hareraama. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಜಗದ್ರಣಾಂಗಣೆ ಯಸ್ಯ ಸ್ಮರಣಂ ಜಯಕಾರಣಂ ಪಾರ್ಥಸಾರಥಯೇ ತಸ್ಮೈ ಶ್ರೀಕೃಷ್ಣ ಬ್ರಹ್ಮಣೇ ನಮಃ. ನಾವು ಅನುದಿನವೂ ಪೂಜಿಸುವ ಪ್ರಭು ಶ್ರೀರಾಮಚಂದ್ರ ಆತನೇ ಇಲ್ಲಿ ಗುಂಬಗೋಡಿನಲ್ಲಿ ಕಾಳಿಂಗ ಮರ್ದನನಾಗಿ ಗೋಪಾಲಕೃಷ್ಣನಾಗಿ ನೆಲೆ ನಿಂತಿದ್ದಾನೆ. ಅವನ ಚರಣಗಳಿಗೆ ಕೋಟಿ ನಮನಗಳನ್ನು ಮೊದಲಾಗಿ ಸಲ್ಲಿಸ್ತೇವೆ. ಸೀಮೆಯ ಯೋಗಕ್ಷೇಮಗಳನ್ನು ಅವನ ಅವನ ಚರಣದಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ಈ ಸೀಮೆಗೆ ಮಳೆ ಬೆಳೆಗಳು, ಮಳೆ ಬೆಳೆ ಬೆಲೆ ಇದೆಲ್ಲವೂ ಒಳ್ಳೆಯದಾಗಬೇಕು. ಸೀಮೆ ಸಮೃದ್ಧಿ ಆಗಬೇಕು. ಸೀಮೆಯಿಂದ ಮುಳುಗಡೆಯಾಗಿ ಹೊರಗಡೆ ಹೋದವರು ಅವರಿಗೂ ಒಳ್ಳೆಯದಾಗಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂಥ ಆಶೀರ್ವಾದವನ್ನು ಇಂದು ಇಲ್ಲಿ ಸುಪ್ರತಿಷ್ಠಿತಗೊಂಡ ಆ ಗೋಪಾಲಕೃಷ್ಣನ ಸನ್ನಿಧಿಯಲ್ಲಿ ಮೊದಲಾಗಿ ಮಾಡುತ್ತೇವೆ. ಎಲ್ಲೋ ಮುಳುಗಡೆ, ಇನ್ನೆಲ್ಲೋ ಬೆಳಕು, ಇದಕ್ಕೆ ಹೆಸರು ರಾಜತಂತ್ರ ಅಂತ. ಕೆಲವು ಊರನ್ನು ಮುಳುಗಡೆ ಮಾಡಿ ಇನ್ನು ಕೆಲವು ಊರಿಗೆ ಬೆಳಕು ಕೊಡ್ತಾರೆ ಅವರು. ಆದರೆ ಬೆಳಕು ಕೊಡುವಾಗ ಬೆಳಕನ್ನು ಕಳ್ಕೊಂಡವರು ಎಷ್ಟು ಮಂದಿ ಎನ್ನುವುದನ್ನು ಲೆಕ್ಕ ಹಾಕಿ ಮುಗಿಸೋದೇ ಕಷ್ಟ ಇದೆ. ಎಷ್ಟು ಮರಗಿಡಗಳು ಮುಳುಗಿದ್ವ, ಎಷ್ಟು ಪ್ರಾಣಿ ಪಕ್ಷಿಗಳ ಜಾತಿಗಳೇ ಇಲ್ಲವಾದ್ವ, ಎಷ್ಟು ಮನೆಗಳು ಮುಳುಗಿದ್ವ, ಅದೆಲ್ಲ ಹೋಗಲಿ ಅಂದರೆ ಎಷ್ಟು ದೇವಸ್ಥಾನಗಳು ಮಠಗಳು ಮುಳುಗಿದ್ವ, ಲೆಕ್ಕ ಇಟ್ಟವರು ಯಾರು?
ಮುಳುಗಿಸುವವರು ಮುಳುಗಿಸಿ ಹೋಗ್ಬಿಡ್ತಾರೆ, ಆದರೆ ಉಳಿದವರಿಗೆ ಕೆಲಸ ಇರ್ತದಲ್ಲ, ಮುಳುಗಿದ್ದನ್ನು ಮೇಲೆತ್ತುವ ಕಾರ್ಯ ಉಳಿದವರಿಗಿರ್ತದೆ. ಎಲ್ಲವನ್ನೂ ಮೇಲೆತ್ತಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಇದು ಅನಿವಾರ್ಯ. ನಾವು ನಂಬಿರ್ತಕ್ಕಂಥ ದೈವ ದೇವರುಗಳು ಅದು ಮುಳುಗಿದ್ರೆ ನಾವು ಮುಳುಗ್ತೇವೆ. ಅದಕ್ಕೆ ಪೂಜೆ ಇಲ್ಲದೆ ಇದ್ರೆ ನಮಗೂ ಜೀವನದಲ್ಲಿ ಉತ್ಸವ ಶ್ರೇಯಸ್ಸು ನಮಗಿರೋದಿಲ್ಲ ಅಂತ. ಹಾಗಾಗಿ ನಮ್ಮ ಬದುಕನ್ನು ಹೊಸರಾಗಿಸಿಕೊಳ್ಳುವ ಸಲುವಾಗಿ ಅದನ್ನು ಮೇಲೆತ್ತುವ ಕಾರ್ಯ ನಮಗಿದ್ದೇ ಇದೆ. ಹಿರಿಯರು ಆ ಕೆಲಸ ಮಾಡಿದ್ದಾರೆ. ಎರಡು ಮಠಗಳು ಮುಳುಗಡೆಯಾಗಿದ್ವು ಇಲ್ಲಿ. ಹರಸಿನಕೊಡ್ಲು ಮಠ ಒಂದು, ಕಂಡೂರು ಮಠ ಇನ್ನೊಂದು. ಎರಡು ಕಡೆಗೂ ಗೋಪಾಲಕೃಷ್ಣನೇ, ಶ್ರೀಕೃಷ್ಣನೇ. ಒಂದು ಚೂರು ಹೆಸರು ಆ ಕಡೆ ಈ ಕಡೆ. ಒಂದು ಕಡೆಗೆ ಕಾಳಿಂಗ ಮರ್ದನ ಸ್ವರೂಪ, ಇನ್ನೊಂದು ಕಡೆಗೆ ಗೋಪಾಲಕೃಷ್ಣನ ಸ್ವರೂಪ. ಗೋವುಗಳನ್ನು ಪಾಲನೆ ಮಾಡುವ ಸಲುವಾಗಿ, ಗೋವುಗಳ ಗೋವುಗಳ ರಕ್ಷಣೆಯ ಸಲುವಾಗಿ ಕಾಳಿಂಗ ಮರ್ದನವನ್ನು ಕೃಷ್ಣ ಮಾಡಿರ್ತಕ್ಕಂಥದ್ದು. ಅಂದರೆ ಕಾಳಿಂಗ ಮರ್ದನನ್ನೇ ಗೋಪಾಲಕೃಷ್ಣ ಅಂತ ಕರಿಬೋದು. ಯಾಕೆಂದರೆ ಯಾಕೆ ಕಾಳಿಂಗ ಮರ್ದನ ಮಾಡಿದ ಅಂದರೆ ಗೋವುಗಳ ಸಾವುಗಳು ಕೃಷ್ಣನಿಗೆ ಆ ಕಾರ್ಯವನ್ನು ಮಾಡಿಸ್ತು ಅಂತ. ಗೋವುಗಳ ರಕ್ಷಣೆಗೋಸ್ಕರವಾಗಿ ಕಾಳಿಂಗನನ್ನು ಆತ ಮೆಟ್ಟಬೇಕಾಗಿ ಬಂತು ಅಂತ. ಹಾಗಾಗಿ ಹತ್ತಿರ ಹತ್ತಿರದ ಸ್ವರೂಪಗಳು ಅದೇ ದೇವರೇ, ಆದರೆ ಎರಡು ರೂಪದಲ್ಲಿ ಎರಡು ಕಡೆ ಇದ್ದಿರ್ತಕ್ಕಂಥದ್ದು, ಎರಡು ಮುಳುಗಿದೆ. ಹಾಗಾಗಿ ಪುನಃ ಪ್ರತಿಷ್ಠಾಪನೆ ಮಾಡುವಾಗ ಒಂದು ಅಪರೂಪದ ಸಮಯೋಗ ಒದಗಿ ಬಂತು ಅಂತ, ಎರಡು ಸೇರಿ ಒಂದು. ಇದೊಂದು ಅದ್ವೈತ ಒಂದು ಅರ್ಥದಲ್ಲಿ. ಎರಡು ಮಠಗಳು, ಹಲಸಿನಕೊಡ್ಲು ಮತ್ತು ಕಂಡ್ಲೂರು ಮಠಗಳು ಸೇರಿದ್ದು ಅದ್ವೈತವೇ. ಹಾಗೆಯೇ ಕೃಷ್ಣ ಅದು ಅದ್ವೈತವೇ, ಎರಡಾಗೆ ಕಾಣಿಸ್ಕೊಳ್ತಾನೆ ಹೊರತು ಅವನೇ ಅದು. ಗೋವುಗಳ ಮಧ್ಯೆ ಇದ್ರೆ ಗೋಪಾಲಕೃಷ್ಣ, ಕಾಳಿಂಗನ ಹೆಡೆ ಮೇಲಿದ್ರೆ ಅದು ಕಾಳಿಂಗ ಮರ್ದನ ಅಂತ ಅವನೇ ಅವನು. ಅಂಗಿ ಬೇರೆ ಹಾಕಿದ ಮಾತ್ರಕ್ಕೆ ವ್ಯಕ್ತಿ ಬೇರೆ ಆಗೋದಿಲ್ವಲ್ಲ, ಅಷ್ಟೇ ಅದು ಅಂತ. ಹಾಗೆ ಅಲ್ಲಿಯೂ ಕೂಡ ಅದ್ವೈತವೇ. ಈ ಎರಡೂ ಗ್ರಾಮಗಳ ಅದ್ವೈತ ಕೂಡ ಹೌದು. ಇದು ಕಳಸವಳ್ಳಿ ಮತ್ತು ಹೊಸಳ್ಳಿ ಎರಡೂ ಗ್ರಾಮ ಸೇರುವಲ್ಲಿ ಮಠ ಆಗಿದ್ರಿಂದ ಒಂದು ಬಗೆಯಲ್ಲಿ ಗ್ರಾಮಾದ್ವೈತವೂ ಹೌದು. ಈಗ ರಾಮನ ಪರವಾಗಿ ನಾವು ಬಂದು ಪ್ರತಿಷ್ಠಾಪನೆ ಮಾಡಿದ್ರಿಂದ ರಾಮಕೃಷ್ಣರ ಅದ್ವೈತವೂ ಕೂಡ ಹೌದು. ಗುರುದತ್ತ ಚಕ್ರವರ್ತಿಗಳು ಇದನ್ನು ತುಂಬ ತುಂಬ ಸುಂದರವಾಗಿ ಪ್ರಸ್ತುತಪಡಿಸಿದರು. ಹಾಗಾಗಿ ಒಂದು ಒಂದು ಬಗೆಯಲ್ಲಿ ರಾಮಕೃಷ್ಣ ಅದ್ವೈತವೂ ಕೂಡ ಹೌದು. ಅಂತಹದ್ದೊಂದು ಸಂದರ್ಭ ಇದು. ಇದನ್ನು ತ್ರಿವೇಣಿ ಸಂಗಮ ಅಂತಲೂ ಕರಿಬೋದು. ಹರಸಿನಕೊಡ್ಲು, ಕಂಡ್ಲೂರು, ಕುಮಗೋಡು, ಈ ಮೂರು ಬಿಂದುಗಳು, ಈ ಮೂರು ಸೇರಿ ಇದನ್ನು ತ್ರಿವೇಣಿ ಸಂಗಮ ಅಂತಲೂ ಕರಿಬೋದು. ಮೊನ್ನೆ ಮೊನ್ನೆ ಅಷ್ಟೇ ಮಹಾಕುಂಭ ಮುಗಿದಿದೆ ಅಲ್ವಾ, ನೀವೆಲ್ಲ ನಿಮಗೆಲ್ಲ ನೆನಪು ಹೊಸರಾಗಿರ್ತದೆ ಅಂತ. ಹಾಗಾಗಿ ನೀವು ಇಲ್ಲಿ ಬಂದರೆ ಕುಂಭಮೇಳಕ್ಕೆ ಹೋಗಿ ಬಂದ ಫಲವೇ ಇದೆ ನಿಮಗೆ. ನಿಮಗೊಂದು ವೇಳೆ ಕುಂಭಮೇಳಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂದರೆ ಇಲ್ಲಿ ಬಂದು ಗೋಪಾಲಕೃಷ್ಣನ ದರ್ಶನ ಮಾಡಿದರೆ ಮೂರು ಊರು ಸೇರಿ ಒಂದು ಊರದು. ಹಾಗಾಗಿ ಅಂಥ ಒಂದು ಮಹಾ ಸಾನ್ನಿಧ್ಯ ಅದು. ಈ ಕುಂಭಮೇಳದ ಯಾತ್ರೆಯ ಫಲಕ್ಕಿಂತ ಕಡಿಮೆ ಫಲ ಏನೂ ಅಲ್ಲ ಎಂಬುದಾಗಿ ಸಮಯದಲ್ಲಿ ನಾವು ಭಾವಿಸುವಂಥದ್ದು. ಅಂಥದ್ದೊಂದು ಅಪರೂಪದ ಒಂದು ಸಂದರ್ಭ ಅಂತ. ಅವತ್ತಿನ ಕಾಲದಲ್ಲಿ ಬಹಳ ಕಷ್ಟ ಇತ್ತು.
ಇವತ್ತಿಗಿಂತಲೂ ಬಹಳ ಕಷ್ಟ ಇತ್ತು. ಪೂರ್ವಜರು ಬಹಳ ಕಷ್ಟಪಟ್ಟು ಮಾಡಿದ್ದಾರೆ. ನಮಗೂ ನಾವಿಲ್ಲಿ ಕಾರ್ಯಕ್ರಮದಲ್ಲಿ ಇದ್ವು ಆ ಸಮಯದಲ್ಲಿ, ಇದನ್ನ ಎಷ್ಟೋ ಸತಿ ಇಲ್ಲಿ ನೆನಪು ಮಾಡ್ಕೊಂಡಿದ್ರು ಅಂತ ನಾವು ಇದ್ವು ಅಂದರೆ ಬಾಲಾವಸ್ಥೆಯಲ್ಲಿದ್ವು. ಹಿಂದೆ ದೇವರ ಪ್ರತಿಷ್ಠಾಪನೆಯಲ್ಲಿ ಆದ ಸಂದರ್ಭದಲ್ಲಿ ದೊಡ್ಡ ಗುರುಗಳು ಇಲ್ಲಿ ಬಂದು ಇಲ್ಲೇ ಎಲ್ಲೋ ಕಿರೀಟೋತ್ಸವ ಆಗಿತ್ತು ಅಂತ ಅನ್ಕೊಳ್ತೇವೆ ನಾವು. ಇದೇ ಪರಿಸರದಲ್ಲೆಲ್ಲೋ ಆಗಿ ಇಲ್ಲೇ ಎಲ್ಲೋ ಆಗಿತ್ತು. ಇಲ್ಲಿ ಬಂದ ನೆನಪು ನಮಗೆ ಚೆನ್ನಾಗಿದೆ ಆ ಸಮಯದಲ್ಲಿ ಅಂತ. ಹಾಗಾಗಿ ದೊಡ್ಡ ಗುರುಗಳ ದರ್ಶನ ಸರಿಯಾಗಿ ಮಾಡಿದ್ದು ನಾವು ಇಲ್ಲೇ ಮೊದಲು ಗುಮಗೋಡಿನಲ್ಲಿ ಕಿರೀಟ ಧಾರಣೆ ಮಾಡಿರ್ತಕ್ಕಂಥ ಗುರುಗಳನ್ನು ದರ್ಶನ ಮಾಡಿರುವಂಥದ್ದು. ಹಾಗಾಗಿ ನಮಗೊಂದು ಐತಿಹಾಸಿಕವಾಗಿ ತುಂಬ ನೆನಪಿನ ಒಂದು ಸ್ಥಾನವೂ ಕೂಡ ಹೌದು ಅಂತ. ಚಿಕ್ಕ ವಯಸ್ಸಲ್ಲಿ ನಾವು ಬಹಳಷ್ಟು ಸತಿ ಓಡಾಡಿರ್ತಕ್ಕಂಥ ಪ್ರದೇಶ ಇದು. ಎಷ್ಟೋ ಬಾರಿ ಈ ಗುಮಗೋಡಿಗೆ ಸುತ್ತಮುತ್ತ ನಾವು ಚಿಕ್ಕ ವಯಸ್ಸಿನಲ್ಲಿ ಬಂದಿದ್ದೇವೆ. ಆಮೇಲೆ ಆಶ್ರಮಕ್ಕೂ ಒಂದು ರೀತಿಯಲ್ಲಿ ಪೀಠಿಕೆ ಅದು. ಗುರುಗಳನ್ನು ನಾವು ನೋಡಿದ್ದು, ನಮ್ಮ ಮೇಲೆ ಅವರ ದೃಷ್ಟಿ ಬಿದ್ದಿದ್ದು ಅಂಥ ಸ್ಥಾನವೂ ಕೂಡ ಇದು ಹೌದು. ಇದು ಜಗದ್ಗುರು ಕೃಷ್ಣ ಅಂದರೆ ಕೃಷ್ಣ ಮುಂದೆ ಜಗದ್ಗುರಂ ಅಂತ ಹೇಳ್ತಾರಲ್ಲ, ಹಾಗಾಗಿ ಅವತ್ತು ಬಹುಶಃ ಇಲ್ಲಿದ್ದ ಯೋಗವೋ ಏನೋ ಇವತ್ತು ಈ ಸ್ಥಾನಕ್ಕೆ ಬರುವಂಥ ಸಂದರ್ಭ ನಮಗೆ ಒದಗಿ ಬಂತು ಎಂಬುದಾಗಿ ನಾವು ಭಾವಿಸುವಂಥದ್ದು. ಆದರೆ ಬಹಳ ಕಷ್ಟಪಟ್ಟು ಪೂರ್ವಜರು ಮಾಡಿದ್ದನ್ನು ನೀವು ಇನ್ನೊಮ್ಮೆ ಅದಕ್ಕಿಂತ ಚೆನ್ನಾಗಿ, ಅದಕ್ಕಿಂತ ಒಳ್ಳೆ ರೀತಿಯಲ್ಲಿ ನೀವು ಮಾಡಿದಿರಿ. ಜೀರ್ಣೋದ್ಧಾರ ಮಾಡುವಾಗ ಮೊದಲಿನ ಹಾಗೆ ಮೊದಲಿನಷ್ಟೇ ಮಾಡಿದರೆ ಅದೇನು ಜೀರ್ಣೋದ್ಧಾರ ಅಲ್ಲ, ಅದು ಮುಂದುವರಿಕೆ ಅಲ್ಲ, ಪ್ರಗತಿ ಅಲ್ಲ ಅದು. ಆದರೆ ಹಾಗೆ ಮಾಡಲಿಲ್ಲ. ಈ ಬಾರಿ ಮಾಡುವಾಗ ಇನ್ನು ಎಷ್ಟೋ ತಲೆಮಾರಿಗೆ ಕೆಲಸ ಇಲ್ಲ ಆ ರೀತಿಯಲ್ಲೇ ಮಾಡಿದ್ದೀರಿ ಅಂತ. ಇನ್ನು ಇವ್ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ದೇವಸ್ಥಾನ ಕಟ್ಟೋ ಕೆಲಸ ಇಲ್ಲ ಅಂತ. ಶಿಲಾಮಯ ದೇವಸ್ಥಾನ ನಿರ್ಮಾಣ ಆಗಿದ್ರಿಂದ ಸಾವಿರ ವರ್ಷಕ್ಕೆ ತೊಂದರೆ ಇಲ್ಲ ಅಂತ. ಅಂಥ ರೀತಿಯಲ್ಲಿ ಒಂದು ದೇವಸ್ಥಾನ, ಅದಕ್ಕೆ ಒಂದು ತಾಮ್ರದ ಹೊದಿಕೆ. ಯಾಕೆಂದರೆ ಈ ಹಂಚು ಇದೆಲ್ಲ ಶಾಶ್ವತ ಅಲ್ಲ, ತಾಮ್ರದ ಹೊದಿಕೆ ಹೆಚ್ಚು ಶಾಸ್ತ್ರೀಯವೂ ಹೌದು, ಹೆಚ್ಚು ಶಾಶ್ವತವೂ ಕೂಡ ಹೌದು. ಅಂಥ ತಾಮ್ರದ ಹೊದಿಕೆ ಅಂತ ಕೊಟ್ಟಿರ್ತಕ್ಕಂಥ ತುಂಬ ಸುಂದರವಾಗಿರ್ತಕ್ಕಂಥ ದೇವಸ್ಥಾನವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಕ್ಕೆ ನಾವು ತುಂಬ ತುಂಬ ಸಂತೋಷ ಪಡ್ತೇವೆ. ನಿಮಗೆ ಸಮರ್ಥ ತಂತ್ರಿಗಳು ಸಿಕ್ಕಿದ್ದಾರೆ ಇಲ್ಲಿಗೆ ಅಂತ. ಈ ಈ ತಂತ್ರಿಗಳ ಬಗ್ಗೆ ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ. ಹೆಸರು ಸಮರ್ಥ, ಯೋಗ್ಯತೆಯೂ ಕೂಡ ಹಾಗೆ ಅಂತ. ನಾವು ಪ್ರತಿಷ್ಠಾಪನೆಯಲ್ಲಿ ಭಾಗವಹಿಸುವುದಲ್ಲ, ತುಂಬ ಸಂತೋಷ ಆಗ್ತದೆ ಅಂತ. ಈ ಸಮರ್ಥ ತಂತ್ರಿಗಳ ಸಾಮರ್ಥ್ಯ ಏನು ಅಂದರೆ ಸಮಾಧಾನವೇ ಸಾಮರ್ಥ್ಯ ಅಂತ. ತುಂಬ ಸಮಾಧಾನ ಇದೆ. ಈ ಗಡಿಬಿಡಿ ತಂತ್ರದಲ್ಲಿ ಅದು ತಂತ್ರ ಹೋಗಿ ಕುತಂತ್ರ ಆಗ್ಬೋದು ಹೊರತು ದೇವರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಕಡೆ ಕಡೆಗಳಲ್ಲಿ ನಾವು ನೋಡ್ತೇವೆ, ಅವಸರ ಅವಸರ ಅವಸರದಲ್ಲಿ ಏನೋ ಮಾಡಿ ಮುಗಿಸ್ಬಿಡ್ತಾರೆ. ಅವ್ರು ಏನು ಮಾಡಿದ್ರು ಬಿಟ್ಟರು ಯಾರಿಗೂ ಗೊತ್ತಾಗೋದಿಲ್ಲ. ಆದರೆ ಎಳೆ ಎಳೆಯಾಗಿ ಬಿಡಿಸಿ ಬಿಡಿಸಿ ಪ್ರತಿಯೊಂದು ಪ್ರಕ್ರಿಯೆಯನ್ನು ಸಮಾಧಾನವಾಗಿ ಅವರು ಮಾಡ್ತಾ ಬರುವಾಗ ದೇವರು ಬರುವುದೇ ಹೌದು ಅಂತ ಅನ್ನಿಸ್ತದೆ ಅಂತ. ಅಷ್ಟು ಚೆನ್ನಾಗಿ, ಅಷ್ಟು ಸೊಗಸಾಗಿ ಅವರು ಅದನ್ನು ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ನಾವಲ್ಲಿ ಶಿಖರಕ್ಕೆ ಮಂತ್ರಾಕ್ಷತೆ ಹಾಕ್ಲಿಕ್ಕೆ ಹೋದಾಗ ತಂತ್ರಿಗಳು ಹೇಳ್ತಾ ಇದ್ರು, ಅಲ್ಲಿ ಶಯ್ಯಾಧಿವಾಸ ಆಗಿರ್ತದೆ. ಅಲ್ಲಿ ಹೋದಾಗ ಪಕ್ಕನ ದೇವರಿದ್ದಾಗ ನಮಗೆ ಭಾಸ ಆಯ್ತದು. ದೇವರ ಶಯ್ಯೆ, ದೇವರ ಮೂರ್ತಿಯನ್ನು ಮೊದಲು ಮಲಗಿಸಿರ್ತಾರಲ್ಲ, ಅಲ್ಲಿ ನಾವು ಆ ಪ್ರದೇಶಕ್ಕೆ ಹೋದಾಗ ಅಲ್ಲಿ ದೇವರು ಈಗಲೂ ಮಲಗಿದ್ದಾರೆ ಅಂತ ಅನ್ಸುವಂತ ಅನ್ಸುವಂತ ಇತ್ತಲ್ಲಿ ಅಂತ. ಆಗ ನಮ್ಮ ತಂತ್ರಿಗಳು ಹೇಳ್ತಾ ಇದ್ರು, ಅದೇನಂದ್ರೆ ಇಲ್ಲಿ ಎಷ್ಟು ಪ್ರಕ್ರಿಯೆಗಳು ನಡೀತವೆ, ಪ್ರತಿಷ್ಠೆ ಮೊದಲು ನಡೆಯೋದು ಇಲ್ಲಿ, ಆದ್ರೆ ಯಾರೂ ಅದನ್ನು ಗಮನಿಸೋದಿಲ್ಲ ಅಂತ. ಒಂದೊಂದು ಸಂಧಿ ಬಂಧಗಳಲ್ಲೂ ಕೂಡ ನ್ಯಾಸವನ್ನು ಮಾಡ್ತಾರೆ ಅಂತ. ದೇವರು ಅಂತ ನಮ್ಮ ಹಾಗೆ ದೇವರು ಅಂದ್ರು ನಮಗೇನುಂಟೋ ಅದೆಲ್ಲವೂ ದೇವರಿಗೆ ಇರ್ಬೇಕಾಗ್ತದೆ, ಸ್ವಲ್ಪ ಹೆಚ್ಚುವರಿ ಆ ಪರಮಾತ್ಮ ಚೈತನ್ಯ ಅದು ಅಂತ. ಅದೆಲ್ಲವನ್ನು ನ್ಯಾಸ ಮಾಡುವ ಕಾರ್ಯಕ್ರಮ ಅಲ್ಲಿ ನಡೀತದೆ ಅಂತ. ಆದ್ರೆ ಅದನ್ನು ನೋಡುವವರು ಇಲ್ಲ, ಹಾಗೆ ಅದನ್ನು ಮಾಡುವವರು ಇಲ್ಲ. ಕಾಲ ಹಾಗೆ ಬಂದಿದೆ. ಆದ್ರೆ ಈ ದೇವಸ್ಥಾನದ ಮಹಾಯೋಗ ಅಂದ್ರೆ ಅಂತಹ ಒಬ್ಬರು ತಂತ್ರಿಗಳು ಎಲ್ಲಿಗೆ ಈ ಬಾರಿಗೆ ಒದಗಿ ಬರುವಂತ ಬಂದ್ ಬಂದಿರುವಂಥದ್ದು. ತಂತ್ರಿಯನ್ನ ದೇವರ ತಂದೆ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ದೇವರಿಗೆ ತಂದೆ ಜಾಗದಲ್ಲಿ ಇರ್ತಾನೆ ತಂತ್ರಿ ಅಂತ. ಅಷ್ಟು ಮಹತ್ವ ಇದೆ ಆ ತಂತ್ರಿಯ ಸ್ಥಾನಕ್ಕೆ. ಯಾಕೆಂದ್ರೆ ದೇವರನ್ನು ಕರೆದು ಮೂರ್ತಿಯಲ್ಲಿ ತಂತ್ರಿ ತಾನೇ ನೆಲೆಗೊಳಿಸ್ಬೇಕು ಅಂತ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಕಾರ್ಯ ಇದು ಅಂತ. ಅವರು ತಮ್ಮದು ಎನ್ನುವುದಕ್ಕಿಂತ ಹೆಚ್ಚಿನ ಭಾವದಲ್ಲಿ ಅವರು ಇರಬೇಕು ದೇವ ದೇವರ ವಿಷಯದಲ್ಲಿ ಅಂತ. ಸಮರ್ಥ ಹಾಗಿದ್ದಿದ್ರಿಂದಲೇ ಈ ರೀತಿ ನಡೆಯೋಕೆ ಸಾಧ್ಯ ಆಯ್ತು. ಯಾಕೆಂದ್ರೆ ಒಂದು ಹಠವನ್ನು ಸಮರ್ಥ ಬಿಡಲಿಲ್ಲ. ಅದೇನಂದ್ರೆ ಹಿಂದಿನ ಬಾರಿ ಪ್ರತಿಷ್ಠಾಪನೆ ಆದಾಗ ಒಂದು ಪ್ರಕ್ರಿಯೆ ಅದು ಪೂರ್ಣ ಆಗುತ್ತೋ ಇಲ್ವೋ, ಆಗಿದ್ದಕ್ಕೆ ಯಾವ ಕುರುಹು ಕಾಣೋದಿಲ್ಲ. ಎರಡು ಮಠಗಳು ಇಲ್ಲಿ ಸಮಾವೇಶಗೊಂಡಿದ್ದಾವೆ ಅಂತ ಹೇಳ್ತಾ ಬಂದಿರೋದುಂಟು. ಆದರೆ ಎರಡೂ ಮಠಗಳ ಚೈತನ್ಯವನ್ನು ಸಮಾವೇಶ ಚೈತನ್ಯವನ್ನ ತಾಂತ್ರಿಕವಾಗಿ ಕ್ರಮಬದ್ಧವಾಗಿ ಸಮಾವೇಶಗೊಳಿಸಲಾಗಿದೆ ಅಂದ್ರೆ ಆಗಿದೆ ಅನ್ನೋದಕ್ಕೇನು ಕುರುಹು ಕಾಣಲಿಲ್ಲ ಈ ಹಿಂದೆ ಅಂತ. ಹಾಗಾಗಿ ಅದ್ರ ಬಗ್ಗೆ ತುಂಬಾ ಚಿಂತನೆ ನಡೆಯಿತು. ನಮ್ಮನ್ನ ಬಿಡ್ಲೇ ಇಲ್ಲ ಸಮರ್ಥ, ನಮ್ಮ ಹಿಂದೆ ಅದಾಗಬೇಕು ಆಗ್ಬೇಕು ಆಗ್ಲೇಬೇಕು ಅಂತ. ಈತನ ಮಧ್ಯೆ ನಾವೆಲ್ಲ ಪ್ರಯಾಗಕ್ಕೆ ಹೋಗಿ ಬರೋದು ಮತ್ತೊಂದು ಎಲ್ಲವೂ ಇತ್ತು. ಅಂತೂ ಛಲ ಬಿಡದ ತ್ರಿವಿಕ್ರಮನ ಹಾಗೆ ನಮ್ಮ ಮುಂದೆ ಒಂದು ಚಿಂತನೆ ನಡೀತು. ಅಲ್ಲೊಂದು ಅದ್ಭುತವೂ ಕೂಡ ನಡೀತು ಆ ಚಿಂತನೆಯ ಸಮಯದಲ್ಲಿ. ಮೂಲಸ್ಥಾನಕ್ಕೆ ತಂತ್ರಿಗಳು ಈಗ ಹೋಗಿ ಹಲಸಿನಕೊಳ್ಳಿಗೂ ಕಂಡೂರಿಗೂ ಅಲ್ಲಿ ಹೋಗಿ ಅಲ್ಲಿಂದ ಆ ಚೈತನ್ಯವನ್ನು ಆವಾಹನೆ ಮಾಡಿ ಇಲ್ಲಿ ಪುನಃ ಸಮಾವೇಶ ಮಾಡಬೇಕು. ಬರ್ತಾನೋ ಇಲ್ಲೋ ಗೋಪಾಲಕೃಷ್ಣ ಕರೆದ್ರೆ ಅನ್ನೋದು ಪ್ರಶ್ನೆ ಇದ್ದಿದ್ದು ತುಂಬ ಮುಖ್ಯವಾಗಿ. ಯಾಕಂದ್ರೆ ಪ್ರಕ್ರಿಯೆಗಳು ಲೋಪ ಆಗಿದೆ, ಎಷ್ಟೋ ಕಾಲ ಕಳೆದು ಹೋಗಿದೆ, ತಪ್ಪು ತಡೆಗಳು ನಡೆದಿರ್ತವೆ, ಆಗ್ಲಿಕ್ಕೆ ಸಾಧ್ಯವೋ ಸರಿಯಾಗಿ ಇಲ್ಲವೋ ಅಂತ ಆ ಪ್ರಶ್ನೆ ಇದ್ದಾಗಲೇ ಅಲ್ಲೊಂದು ಗೋವು ಬಂತು. ಎಲ್ಲಿಗೆ ಗೋವು ಬಂದಿದ್ದು? ಇಲ್ಲಿ ಹೊರಗಡೆ ಎಲ್ಲ ಚಿಂತನೆ ಆಗ್ತಾ ಇದ್ದಿದ್ದಲ್ಲ, ನಮ್ಮ ಅಶೋಕಿಯ ಸೇವಾಸೌಧದಲ್ಲಿ ಒಳಗಿನ ನಮ್ಮ ಭೇಟಿಯ ಕೋಣೆಯಲ್ಲಿ ನಡೀತಾ ಇದ್ದಂಥ ಕಾರ್ಯಕ್ರಮ ಅದು. ಅದು ಬಾಗಿಲು ಬಾಗಿಲು ಬಾಗಿಲುಗಳನ್ನು ದಾಟಿ ಅಲ್ಲಿಗೆ ಬಂದು ಒಳಗೆ ಬಂದು ಇಲ್ಲ ಗೋಪಾಲಕೃಷ್ಣ ಬರ್ತಾನೆ ಅನ್ನೋದನ್ನ ಹೇಳಿ ಹೋಯಿತು ಅಂತ ಗೋಮಾತೆ ಹೇಳಿ ಹೋಗಿರ್ತಕ್ಕಂಥದ್ದು. ಈ ದೇವರ ಸಾನ್ನಿಧ್ಯವನ್ನು ತೋರಿಸುವಲ್ಲಿ ಗೋವಿಗಿಂತ ದೊಡ್ಡ ಸಂಗತಿ ಬೇರೆ ಯಾವುದೂ ಇಲ್ಲ. ಈ ತಿರುಪತಿ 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 ಆಗಿದ್ದು ಹೇಗೆ ಅಂದ್ರೆ, ಗೋವು ಬಂದು ತೋರಿಸಿ, ಹುತ್ತದೊಳಗೆ ಶ್ರೀನಿವಾಸನಿದ್ದಾನೆ ಅಂತ ತೋರಿಸಿದ್ ಯಾರು ಅಂದ್ರೆ ಹುತ್ತದ ಮೇಲಿಂದ ಹಾಲು ಸುರಿಸಿ ಗೋಮಾತೆ ಅಂತ. ಇಂಥದ್ದಕ್ಕೆ ಲಕ್ಷ ಕೋಟಿ ಉದಾಹರಣೆಗಳು ಈ ದೇಶದಲ್ಲಿದ್ದಾರೆ, ಗೋವು ಹೋಗಿ ಸಾನ್ನಿಧ್ಯ ಇದೆ ಅಂತ ತೋರಿಸಿದ್ದಕ್ಕೆ. ಇಲ್ಲಿಯೂ ಅದೇ ಆಯ್ತು.
ಇಲ್ಲಿ ಎಲ್ಲೋ ಹುತ್ತದಲ್ಲೋ ಕಾಡಿನ ಮಧ್ಯೆ ಅಲ್ಲ, ಒಂದು ಮಠದಲ್ಲಿ ಮೆಟ್ಟಿಲುಗಳನ್ನು ಹತ್ತಿ ಬರಬೇಕು, ಬಾಗಿಲುಗಳನ್ನು ದಾಟಿ ಬರಬೇಕು, ಜನರುಗಳನ್ನ ಜ ಅನೇಕ ಜನರನ್ನು ದಾಟಿ ಬರಬೇಕು. ಅದೇ ಮೊದಲೇ ಬರೀ, ಹಿಂದೆ ಯಾವಾಗಲೂ ಬಂದಿದ್ದು ಕೂಡ ಇಲ್ಲ ಅಂತ. ಮುಕ್ತಿ ಅನ್ನೋ ಹೆಸರಿನ ಒಂದು ಗೋವು, ಅದಕ್ಕೆ ಹೆಸರೇ ಮುಕ್ತಿ ಅಂತ. ಎಲ್ಲಿ ನಾವು ಚಿಂತನೆ ಮಾಡ್ತಾ ಇದ್ವೋ ಅಲ್ಲಿ ಆ ಆ ಜ್ಯೋತಿಷ ಶಾಸ್ತ್ರವೇ ಹಾಗೆ. ಅದು ಶಾಸ್ತ್ರ ಏನು ಹೇಳ್ತದೆ ಅಂದರೆ, ಪ್ರಶ್ನೆ ಬಂದಾಗ ನಿಮಿತ್ತಗಳು ತೋರಿಸ್ತವೆ ಅಂತ. ಸತ್ಯ ಸತ್ಯ ಸತ್ಯತೆಯನ್ನು ನಿಮಿತ್ತಗಳ ಮೂಲಕ ನಮಗೆ ಅದು ಭಗವಂತ ವ್ಯಕ್ತಪಡಿಸ್ತಾನೆ ಅಂತ. ಹಾಗೆ ಆಯ್ತದು ಅಂತ. ಗೋವು ಬಂದು ಆ ಸಾನ್ನಿಧ್ಯವನ್ನು ತೋರಿಸ್ತು. ಒಂದು ಅದ್ಭುತ, ಅಲ್ಲಿದ್ದವರಿಗೆಲ್ಲ ಒಂದು ರೋಮಾಂಚನ ಆಗಿರ್ತಕ್ಕಂಥ ಒಂದು ಸಂದರ್ಭ ಅದು. ನಮಗೂ ಕೂಡ ಮರಿಲಾರದೆ ಇರ್ತಕ್ಕಂಥ ಒಂದು ಘಟನೆ ಅದು. ಅದು ತೋರಿಸಿ ಹೋದ ಮೇಲೆ ಸುಮ್ಮನೆ ನಾವು ಮನಸ್ಸಲ್ಲಿ ಅಂದ್ಕೊಂಡು, ನಿಜವಾಗ್ಲೂ ಆಗೋದಾದ್ರೆ ಇನ್ನೊಂದು ಸತಿ ಬಂದು ತೋರಿಸಿ ಹೋಗು ಅಂತ. ಅದು ಮತ್ತೊಂದು ಸತಿ ಬಂದು ಹೋಯ್ತು. ಅಷ್ಟು ಹೇಳಿದ ಮೇಲೆ ಎರಡು ಕಾಲು ಒಳಗಿಟ್ಟು, ಎರಡು ಕಾಲುಗಳನ್ನು ಮಾತ್ರ ಒಳಗಿಟ್ಟು, ಹೌದು ಇದಾಗ್ತದೆ ಅನ್ನೋದನ್ನು ತೋರಿಸಿದ್ದು ಹೋಗಿದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ತುಂಬ ಒಳ್ಳೆ ರೀತಿಯಲ್ಲಿ ಈ ಕಾರ್ಯಕ್ರಮ ನೆರವೇರಿದೆ. ಹಿಂದಿನ ಪ್ರತಿಷ್ಠಾಪನೆಯಲ್ಲಿ ತಿಳಿದೋ ತಿಳಿದೆಯೋ ಅವಸರದಲ್ಲಿ ಆಗಿರಬಹುದಾಗಿರ್ತಕ್ಕಂಥ ಕೆಲವು ಪ್ರಕ್ರಿಯೆಗಳ ಲೋಪಗಳು ಈ ಬಾರಿ ಪೂರ್ಣ ಆದವು ಅಂತ, ಇನ್ನೇನು ಉಳಿಲಿಲ್ಲ ಅಂತ. ಅದು ಸಾಂಗವಾಯಿತು, ಸಂಪನ್ನವಾಯಿತು ಈ ಬಾರಿ ಎಂಬುದಾಗಿ ನಾವು ಭಾವಿಸುವಂಥದ್ದು. ತುಂಬ ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಈ ಊರಿಗೆ ನಿಜವಾಗಿಯೂ ದೊಡ್ಡ ವಿಷಯ. ಯಾಕೆಂದರೆ ಇಂಥದ್ದೊಂದು ಸುಸಜ್ಜಿತವಾಗಿರ್ತಕ್ಕಂಥ ಶಿಲಾಮಯವಾದ ದೇವಸ್ಥಾನ ಕಟ್ಟುವಂಥ ಶಕ್ತಿ ಈ ಈ ಸಣ್ಣ ಊರಿಗೆ, ಈ ಸಣ್ಣ ಪರಿಸರಕ್ಕೆ ಇದೆ ಅಂತ ಅಲ್ಲ. ಆದರೆ ಇಲ್ಲಿ ಜನರಿಗೆ ಸಂಕಲ್ಪ ಗಟ್ಟಿ ಇದೆ ಅಂತ, ಮನಸ್ಸು ಶುದ್ಧ ಇದೆ, ಧೈರ್ಯ ಚೆನ್ನಾಗಿದೆ ಅಂತ. ಹಾಗಾಗಿ ಅವರು ಛಲ ಬಿಡದ ತ್ರಿವಿಕ್ರಮನಾಗಿ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಗುರುಮೂರ್ತಿ ಅಂತ ಒದಗಿ ಬಂದರು. ಅದಕ್ಕೆ ಗುರುಗಳು ಒದಗಿ ಬಂದರು, ಗುರುಮೂರ್ತಿಯು ಒದಗಿ ಬಂದಿದ್ದರಿಂದ ಕಾರ್ಯ ತುಂಬ ಸುಲಭ ಆಯಿತು ಅಂತ. ಗುರುಮೂರ್ತಿಯಲ್ಲಿ ಓದಿದ್ದು ಸಾರ್ಥಕ ಆಯಿತು. ಯಾಕೆಂದರೆ ಕೇಳಿ ಒಂದು ವಾರದೊಳಗೆ ಒಂದು ದೊಡ್ಡ ನಿಧಿಯನ್ನು, ಧೈರ್ಯ ಕೊಡ್ತಕ್ಕಂಥ ನಿಧಿಯನ್ನು ಗುರುಮೂರ್ತಿ ಮತ್ತು ರಾಘವೇಂದ್ರ ಇಲ್ಲಿ ಒದಗಿಸಿರ್ತಕ್ಕಂಥದ್ದು ಅದೊಂದು ನಿಜವಾಗಿಯೂ ಒಂದು ದೊಡ್ಡ ಆತ್ಮವಿಶ್ವಾಸ, ದೊಡ್ಡ ಶಕ್ತಿ ಅದು. ಅದು ಅದ್ರ ಅದರ ಪರಿಣಾಮ ಗೊತ್ತಾಗೋದಿಲ್ಲ. ಗೊತ್ ಯಾಕೆಂದರೆ ಇಪ್ಪತ್ತೈದರಲ್ಲೇ ಪೂರ್ತಿ ಆಗ್ತದೆ ಅಂತಲ್ಲ, ಅದು ತೊಂಬತ್ತೈದನ್ನು ಮಾಡ್ಕೊಳ್ಳೋ ಶಕ್ತಿ ಇಪ್ಪತ್ತೈದಕ್ಕೆ ಇರ್ತದೆ ಅಂತ ಆತ್ಮವಿಶ್ವಾಸವನ್ನು ಅದು ಕೊಡ್ತದೆ ಅಂತ. ಹಾಗಾಗಿ ಈ ಸಮಯದಲ್ಲಿ ನಾವು ಅವರನ್ನು ನೆನೆಸಿದರೆ ಅದು ತಪ್ಪಲ್ಲ, ಅದು ನೆನೆಸ್ಬೇಕಾಗಿರುವಂಥದ್ದು ಎಂಬುದನ್ನು ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ನಮ್ಮ ಗುರುದತ್ತ ಚಕ್ರವರ್ತಿಗಳು ಕೂಡ ಒದಗಿ ಬಂದರು. ಅವರು ಅವರ ಪೂರ್ವಜರು, ಅವರು ಹಿರಿಯರು ಯಾವ ಕಾಲದಿಂದ ಇಲ್ಲಿ ಸಂಚಾರ ಮಾಡ್ತಾ ಇದ್ದರು. ಪ್ರತಿ ವರ್ಷವೂ ಕೂಡ ಅವರಿಲ್ಲಿ ಬರ್ತಾರೆ. ಪ್ರತಿ ವರ್ಷವೂ ಕೂಡ ಸೀಮೆಗೊಂದು ಆಶೀರ್ವಾದ ಕೊಡ್ತಾರೆ. ದೇವಸ್ಥಾನ, ದೇವರು, ಸಣ್ಣ ಪುಟ್ಟ ಗುಡಿ ಗುಂಡಾರಗಳು ಏನೇ ತೊಂದರೆಗಳಿದ್ರು ಕೂಡ ಅವರೊಂದು ಸೂಚನೆ, ಪರಿಹಾರವನ್ನು ಸೂಚನೆ ಮಾಡಿ ಹೋಗ್ತಾರೆ. ಅವರು ಒದಗಿ ಬಂದಿರತಕ್ಕಂಥದ್ದು ತುಂಬ ಸಂತೋಷ. ಅವರು ಹೆಚ್ಚು ಮಾತಾಡಲೇ ಇಲ್ಲ, ಎರಡೇ ಮಾತಾಡಿದರೆ ಅದರ ಆಶೀರ್ವಾದವನ್ನು ಕಡಿಮೆ ಮಾಡೋದಿಲ್ಲ. ಆಶೀರ್ವಾದ ಚೆನ್ನಾಗೇ ಮಾಡ್ತಾರೆ ಅವರು. ಅವ್ರ ಅವ್ರ ತಂದೆಯವ್ರ ನೆನಪೇ ಆಗ್ತದೆ. ಅವ್ರು ನೋಡಿದಾಗ ಇದೇ ರೀತಿ ಆಡ್ತಾನೆ ಅವ್ರ ತಂದೆಯವ್ರದ್ದು ಕೂಡ, ಇದೇ ಸ್ವರ, ಇದೇ ಶೈಲಿ. ಚಿದಂಬರ ಮೂರ್ತಿ ಚಕ್ರವರ್ತಿಗಳು, ಗುರುದತ್ತ ಚಕ್ರವರ್ತಿಗಳು, ಗುರುದತ್ತ ಮೂರ್ತಿ ಚಕ್ರವರ್ತಿಗಳು, ಅದು ಅದು ಬೇರೆ ಇದು ಬೇರೆ ಅಂತ ಅನ್ಸೋದಿಲ್ಲ. ಆ ರೀತಿಯಲ್ಲಿ ಅವರಿಬ್ಬರು ಇರೋದನ್ನ ನೆನಪು ಮಾಡ್ಕೊಳ್ತೇವೆ. ಅವರ ಅವರು ಅವರ ಹಿನ್ನೆಲೆ ಕೂಡ ನಮ್ಗೆ ತುಂಬ ಇದೆ, ನಾವು ಅದನ್ನು ನೆನಪು ಮಾಡ್ಕೊಡ್ತಾ ಇರ್ತೇವೆ. ಸ್ವಾಮಿಯವರು ಅಂತ ನಾವು ಕರಿತಾ ಇದ್ವಲ್ಲ, ಇವ್ರನ್ನೂ ಕರಿತೇವೆ, ಅವ್ರನ್ನ ಅವ್ರ ಹಿರಿಯರನ್ನು ಕೂಡ. ಅವ್ರು ಉಪನಯನಕ್ಕೆ ನಾವು ಹೋಗಿದ್ವು ಪೂರ್ವಾಶ್ರಮದಲ್ಲಿ, ಗುರುದತ್ತ ಚಕ್ರವರ್ತಿಗಳ ಉಪನಯನಕ್ಕೆ ಅಗಡಿಗೆ ಹೋಗಿದ್ದು ನಮಗೆ ನೆನಪಾಗ್ತದೆ. ನಾವು ಸನ್ಯಾಸ ಸ್ವೀಕಾರ ಮಾಡುವಲ್ಲಿ ಚಿದಂಬರಮೂರ್ತಿ ಚಕ್ರವರ್ತಿಗಳ ಪಾತ್ರ ತುಂಬ ಹಿರಿದಾದಿತ್ತು, ದೊಡ್ಡದಿತ್ತು ಅನ್ನೋದನ್ನು ಕೂಡ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಡ್ತೇವೆ. ಅವರ ಆಗಮನ, ಅವರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ತುಂಬ ಒಳ್ಳೆ ಕಳೆಯನ್ನು ತಂದಿದೆ. ಸೇತುವೆ ಬೇರೆ ಆಗ್ತಾ ಇದೆ. ಇದೆಲ್ಲಾಗಿ ನಿನ್ನೆ ನಾವು ಬರುವಾಗ ಲಾಂಚ್ನಲ್ಲಿ ಬರ್ತಾ ಇದ್ವು, ಕೆರಕೆ ಪ್ರಸನ್ನ ಜೊತೆಯಲ್ಲಿದ್ದ, ವರ್ಣನೆ ಮಾಡ್ತಾ ಇದ್ದ ಈ ಸೇತುವೆ ಬಗ್ಗೆ. ಇನ್ನೇನು ಸ್ವಲ್ಪ ಆಗೋದ್ರಲ್ಲಿದೆ, ಆತನ ಪ್ರಯತ್ನ ಕೂಡ ತುಂಬ ಇದೆ, ಒಂದು ತಪಸ್ಸು ಇದ್ದಾಗಿದೆ ಆತನದ್ದು. ಇನ್ನು ಅನೇಕರು ಈ ಜಿಲ್ಲೆಯ ಮುತ್ಸದ್ದಿಗಳು, ಹಿರಿಯರು, ಈಗ ಈತ ಈ ದೇವಸ್ಥಾನಕ್ಕೆ ಸಹಾಯ ಮಾಡಿರ್ತಕ್ಕಂಥ ರಾಘವೇಂದ್ರ ಅವರು, ಯಡಿಯೂರಪ್ಪ ಅವರು, ಅವರ ಸೇವೆಗಳು ತುಂಬ ಇರೋದ್ರಿಂದ ಅದೊಂದು ದೊಡ್ಡ ಕಾರ್ಯ ಇಲ್ಲಿ ಆಗ್ತಾ ಇದೆ ಎಂಬುದಾಗಿ ನಾವು ನಾವು ಭಾವಿಸುವಂಥದ್ದು. ನೋಡಿ ತುಂಬ ಸಂತೋಷ ಆಯಿತು. ಯಾಕೆಂದರೆ ಈ ಊರು ದೇಶಕ್ಕೆಲ್ಲ ಬೆಳಕನ್ನು ಕೊಟ್ಟರು ಕೂಡ, ನಾಡಿಗೆಲ್ಲ ಬೆಳಕನ್ನು ಕೊಟ್ಟರು ಕೂಡ ಕತ್ತಲಲ್ಲಿತ್ತು. ಒಂದು ಬೆಳಕನ್ನು ಕಾಣುವಂಥ ಯೋಗ ಒದಗಿ ಬರ್ತಾ ಇದೆ. ದೊಡ್ಡ ರಸ್ತೆ ಇಲ್ಲಿಗೆ ಆಗ್ತಾ ಇದೆ. ಹೋಗಿ ಬರುವುದರಲ್ಲಿ ಅಂತ ಒಂದು ಸಂಕಟ ಇನ್ನು ಮುಂದೆ ಇಲ್ಲ. ಹಾಗಾಗಿ ಅನೇಕ ಲಾಭಗಳಾಗ್ತವೆ. ಇರುವುದನ್ನು ಕಳ್ಕೊಳ್ಬಾರ್ದು. ಆ ಲಾಭಗಳಾಗುವಾಗ ಆ ಎಚ್ಚರಿಕೆ ನಮಗೆ ಬೇಕು. ನಮ್ಮ ಸಂಪತ್ತು ನಮ್ಮಲ್ಲಿ ಉಳಿಬೇಕು. ಆದರೆ ಆಗಬೇಕಾದ ಲಾಭವೂ ಕೂಡ ಆಗಬೇಕು. ಅದ್ಭುತವಾಗಿರ್ತಕ್ಕಂಥ ಒಂದು ಸೇತುವೆ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಮುಂದೆ ಈ ದೇವಸ್ಥಾನಕ್ಕೆ ಬರುವಂಥವ್ರ ಸಂಖ್ಯೆ ಕೂಡ ವಿಶೇಷ ಇರ್ಬೋದು ಅಂತ. ಯಾಕೆಂದರೆ ದೊಡ್ಡ ದಾರಿ ಹಾದು ಹೋಗ್ತದೆ. ಇವತ್ತಿನ ಕಾಲ ಹೇಗಿದೆ ಅಂದರೆ ದೇವರನ್ನ ಹುಡ್ಕೊಂಡು ನಾವು ಹೋಗ್ತೇವೆ ಅಂತೇನಿಲ್ಲ, ಆದರೆ ದೇವರೇ ನಾವು ಹೋಗೋ ದಾರಿಯಲ್ಲಿ ಇದ್ಬಿಟ್ರೆ ಮಧ್ಯದಲ್ಲಿ ಅಂತ. ಈ ಸಾವಿರಾರು ವಾಹನಗಳಲ್ಲಿ ಸಂಚಾರ ಮಾಡುವಾಗ ಮಾರ್ಗದ ಪಕ್ಕದಲ್ಲಿಯೇ ಗೋಪಾಲಕೃಷ್ಣನ ಸಾನ್ನಿಧ್ಯ. ಹಾಗಾಗಿ ಬಹುಶಃ ಇನ್ನು ಮುಂದೆ ಲಕ್ಷಾಂತರ ಕೋಟ್ಯಂತರ ಭಕ್ತರಿಗೆ ಇಲ್ಲಿ ಬರೋದಕ್ಕೊಂದೊಂದು ಅವಕಾಶವನ್ನು ಮಾಡಿಕೊಡ್ತದೆ ಆ ಒಂದು ಮಹಾಮಾರ್ಗ ಎಂಬುದಾಗಿ ನಾವು ಭಾವಿಸ್ತೇವೆ. ಈ ಊರಿಗೂ ಅದು ಒಳ್ಳೇದು ಮಾಡ್ತದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ದೇವಸ್ಥಾನ ದೇವರು ಅಂದ್ರೂ ಕೂಡ ಅದೊಂದು ಸೇತುವೆಯೇ, ಇಲ್ಲಿಂದ ಅಲ್ಲಿಗೆ. ಈಗ ನಮ್ಗೆ ಇದೇ ಒಂದು ಭಾರತದ ಸೇತುವೆ ಆಗಿ ಅನ್ನಿಸ್ತದೆ, ಒಂದು ಎರಡು ಕಿಲೋಮೀಟರ್ ಒಂದು ಸೇತುವೆ, ಅದು ದೇಶಕ್ಕೆ ದೊಡ್ಡ ಸೇತುವೆ ಅಂತ ಅನ್ನಿಸ್ತದೆ ನಮಗೆ. ಆದರೆ ಈ ಲೋಕದಿಂದ ಆ ಲೋಕಕ್ಕೊಂದು ಸೇತುವೆ ಕಟ್ಟೋದಿದೆಯಲ್ಲ, ಈ ಭೂಲೋಕದಿಂದ ಭಾಲೋಕಕ್ಕೆ ಅಂತ, ಭೂಮಿಯಿಂದ ವೈಕುಂಠಕ್ಕೆ ಅಂತ, ದೇವಸ್ಥಾನ ಅಂದರೆ ಅದು ಅಂತ. ಇಲ್ಲಿಂದ ಅಲ್ಲಿಗೆ ಕಟ್ಟಿರ್ತಕ್ಕಂಥ ಬಹಳ ದೊಡ್ಡ ಸೇತುವೆ ಅದು ಅಂತ. ಹಾಗಾಗಿ ಈ ಸೇತುವೆಯಿಂದ ನಾವು ಇಲ್ಲಿಂದ ಅಲ್ಲಿಗೆ ತಲುಪ್ಬೋದು, ಅಲ್ಲಿಂದ ಆಶೀರ್ವಾದ ನಮಗೆ ಇಲ್ಲಿಗೆ ಒದಗಿ ಬರ್ಬೋದು ಅಂತ. ಹಾಗಾಗಿ ಸೇತುವೆ ದಾಟಿದ ಮೇಲೆ ನಿಜವಾದ ಸೇತುವೆ, ದೈವಿಕವಾಗಿರುವಂಥ ಸೇತುವೆ ಈ ದೇವಸ್ಥಾನದ ರೂಪದಲ್ಲಿ ಸಿಗ್ತದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ನಿಜವಾಗಿ ನಮ್ಗೆ ಏನೂ ಕೆಲಸ ಕೊಡಲಿಲ್ಲ ಇವರು, ಈ ನಮ್ಮ ಸಮಿತಿಯವರು, ಗ್ರಾಮಸ್ಥರು. ನಮಗೆ ಆ ನಿರೀಕ್ಷೆ ಇತ್ತು, ತಾಮ್ರ ಹಾಕಿ ಅಂತ ಅನ್ನುವಾಗ ಈ ಊರಿಗೆ ಕಷ್ಟ ಆಗ್ತದೆ ಏನು ಅಂತ, ಅದ್ರ ವ್ಯವಸ್ಥೆ ನಾವೇ ಮಾಡ್ಕೊಳ್ಬೇಕು ಅನ್ನೋ ಕಲ್ಪನೆ ನಾವು ಕೇಳಿದ್ವಿ, ಏನಾಗಬೇಕು ಅಂತ. ಏನೂ ಅವ್ರು ಕೇಳಲಿಲ್ಲ, ಏನೂ ತಗೊಳ್ಳಿಲ್ಲ ಅವರು ಆ ರೀತಿಯಲ್ಲಿ. ಹಾಗಾಗಿ ಅವ್ರಿಗೆ ನಿಜವಾಗಿಯೂ ಇನ್ನೇನಾದ್ರು ಮಾಡೋದಾದ್ರೂ ಅವಕಾಶ ಇದೆ ಅಂತ. ಯಾಕೆಂದ್ರೆ ಅವ್ರು ಬಳಸ್ಕೊಡದೇ ಇರ್ತಕ್ಕಂಥ ಮೂಲಗಳು ತುಂಬ ಇದೆ ಇನ್ನು ಅಂತ. ಬಳಸಿದ ಮೂಲಗಳಿಗಿಂತ ಬಳಸಿರೋ ಮೂಲಗಳು ಇನ್ನೂ ಕೂಡ ಇದ್ದಾವೆ ಅಂತ. ಗುರುಪೀಠ ಅಂತೂ ಇದ್ದೇ ಇದೆ, ಅದು ಯಾವತ್ತೂ ಕೂಡ ನಿಮಗೆ ಇದ್ದೇ ಇದೆ ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಇನ್ನು ಮುಂದೆ ಇಲ್ಲಿ ಒಳ್ಳೆ ಕಾರ್ಯಗಳು ನಡೀಲಿ, ಅಭಿವೃದ್ಧಿ ಕಾರ್ಯಗಳು ನಡೀಲಿ, ನಿತ್ಯ ಪೂಜೆ ತುಂಬ ಒಳ್ಳೆ ರೀತಿಯಿಂದ ನಡಿಬೇಕು. ನೀವಿಲ್ಲಿ ಗೋಪಾಲಕೃಷ್ಣನನ್ನು ಕಾಣ್ತೀರಿ, ಕಾಳಿಂಗಮರ್ದನೂ ಇದ್ದಾನೆ, ಅವನೇ ಇವನು ಮತ್ತು ಇವನೇ ಅವನು ಅಂತ. ತುಂಬ ಕರುಣಾಮಯಿ ಅವನು. ಯಾಕೆಂದರೆ ಕಾಳಿಂಗನನ್ನು ಕೊಲ್ಲಲಿಲ್ಲ ಅಂತ. ಮನಸ್ಸು ಮಾಡಿದ್ರೆ ಕೊಲ್ಲಬೋದಾಗಿತ್ತಲ್ಲ ಕಾಳಿಂಗನನ್ನು, ಕೊಲ್ಲಲಿಲ್ಲ ಅಂತ. ಮತ್ತೇನು ಹೆಡೆ ಮೇಲೆ ನಾಟ್ಯ ಆಡಿದ್ದು ಅಂದರೆ ಹೆಡೆ ಮೇಲೆ ಗುರುತು ಮಾಡಿ ಹೋದನಂತೆ ಅಂತ. ಗರುಡ ಬಂದು ತೊಂದರೆ ಕೊಡಬಾರ್ದು ಅವನಿಗೆ ಅಂತ. ಗರುಡ ತೊಂದರೆ ಕೊಟ್ಟಿದ್ದಕ್ಕೆ ಭಯಪಟ್ಟು ಹೆದರಿ ಅವನು ಈ ಸ್ಥಾನಕ್ಕೆ ಕಾಳಿಂಗ ಬಂದಿದ್ದಾಗಿತ್ತು ಅಂತ ಪುರಾಣಗಳು ಹೇಳ್ತವೆ. ಯಾವಾಗ ಆತ ಆತನ ಹೆಡೆಯ ಮೇಲೆ ಕೃಷ್ಣನ ಹೆಜ್ಜೆಯ ಗುರುತುಗಳು ಮೂಡಿದ್ವೋ ಗರುಡನ ಭಯ ಇಲ್ಲ ಇನ್ನು ಮೇಲೆ ಆತನಿಗೆ ಅಂತ. ಹಾಗಾಗಿ ನಮಗೆ ಎಷ್ಟೋ ಬಾರಿ ದೇವರು ನಮ್ಮನ್ನು ಮೆಟ್ಟಿಬಿಟ್ಟ ಅಂತ ಅನಿಸ್ಬಿಡ್ತದೆ. ಅದು ನಿಜವಾಗಿ ಹಾಗಲ್ಲ, ಅದು ಅದು ಹೆಜ್ಜೆ ಗುರುತು ಮೂಡಿಸೋದು, ಬಲಿ ತಲೆ ಮೇಲೆ ವಾಮನ ತ್ರಿವಿಕ್ರಮನ ಕಾಲಿಟ್ಟ ಹಾಗೆ ಅಂತ ಆಶೀರ್ವಾದ ಮಾಡುವಂಥದ್ದು ಅದು. ಅದರ ಫಲವಾಗಿ ಇನ್ಯಾವುದೋ ಆಪತ್ತು ಬಂದ ಬಂದು ನಮ್ಮನ್ನು ಮುತ್ತೋದಿಲ್ಲ, ನಮ್ಮನ್ನು ಮುಟ್ಟೋದಿಲ್ಲ ಅಂತ ಹಾಗಾಗ್ತದೆ ಅಂತ. ಅದು ಅಂಥ ಕಾಳಿಂಗ ಮರ್ದನ ಇಲ್ಲಿ ನೆಲೆಸಿದ್ದಾನೆ, ಗೋಪಾಲಕೃಷ್ಣ ಇಲ್ಲಿ ನೆಲೆಸಿದ್ದಾನೆ. ನೀವೆಲ್ಲ ಆ ಗೋಪಾಲಕೃಷ್ಣನ ಆಶ್ರಯದಲ್ಲಿ ನಿಮ್ಮ ಜೀವನವನ್ನು ಒಳ್ಳೇದು ಮಾಡಿಕೊಳ್ಳಿ. ಗೋಪಾಲಕೃಷ್ಣನನ್ನು ಆಶ್ರಯಿಸಿ, ಗೋವುಗಳನ್ನು ಆಶ್ರಯಿಸಿ. ಗೋವುಗಳು ಸಾಕೋದನ್ನು ಬಿಟ್ಬಿಡಬೇಡಿ. ಈಗೆಲ್ಲ ಹಾಲು ಎಲ್ಲಿಂದ ಬರ್ತದೆ ಅಂದರೆ ಒಂದು ಪ್ಲಾಸ್ಟಿಕ್ ತೊಟ್ಟೆಯಿಂದ, ಪ್ಲಾಸ್ಟಿಕ್ ಕೊಟ್ಟೆಯಿಂದ ಬರ್ತದೆ ಅನ್ನುವಂಥ ಕಾಲ ಬಂದ್ಬಿಟ್ಟಿದೆ ಅಲ್ಲ. ಹಾಗಲ್ಲ, ಮನೆಗಳಲ್ಲಿ ಗೋವುಗಳು ಬೇಕು, ಅದಲ್ಲೇ ಮಾಡುವಂಥ ಗೋಪಾಲಕೃಷ್ಣನ ಸೇವೆ, ಮನೆ ಬಡದಲ್ಲೇ ಮಾಡುವಂಥ ಸೇವೆ ಅದು. ಗೋಪಾಲಕೃಷ್ಣನ ಸೇವೆಯು ಕೂಡ ಬೇಕು. ಹಾಗೆ ಗೋವುಗಳ ಗೋಪಾಲಕೃಷ್ಣನ ಸೇವೆಯಿಂದ ನಾವೆಲ್ಲ ನಮ್ಮ ಜೀವನವನ್ನು ಧನ್ಯವನ್ನಾಗಿ ಮಾಡಿಕೊಳ್ಳುವಂತೆ ಆಗಲಿ. ಈ ಊರು, ಈ ದೇವಸ್ಥಾನ ಇನ್ನೆಷ್ಟೋ ಶುಭಗಳಿಗೆ, ಇನ್ನೆಷ್ಟೋ ಶ್ರೇಯಸ್ಸುಗಳಿಗೆ ಕಾರಣವಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶೀರ್ವದಿಸ್ತೇವೆ. ಹಾಗೆ ಇದಕ್ಕಾಗಿ ದುಡಿದಂಥ ಕಾರ್ಯಕರ್ತರು, ಅವರ ಬದ್ಧತೆ ಮೆಚ್ಚುವಂಥದ್ದು, ತುಂಬ ಮೆಚ್ಚುವಂಥದ್ದು. ಅವರನ್ನು ಹರಸಬೇಕು ನಾವು. ಇದಕ್ಕೆ ದಾನ ಮಾಡಿದವರು, ಸೇವೆ ಮಾಡಿದವರು, ಅವರನ್ನು ನಾವು ಈ ಸಮಯದಲ್ಲಿ ಹರಸಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣಮಂಡಲಾಧೀಶ್ವರ Srimad Jagadguru Shankaracharya Shri Shri Raghaveshwara Bharati Swami Maharaj ಕಿ.